ಕಬ್ಬಿಗೆ ಬಾಯ್ ಬಾಯ್, ತಾಳೆ ಗಿಡಕ್ಕೆ ಜೈ ಜೈ ಅಂತೇಳಿ ಇನ್ನೊಮ್ಮೆ ಹೇಳ್ತೇನೆ ರೀ. ಮತ್ತೇನ ಅದು ಕಬ್ಬಿನಾಗಂತ ತೆಗೆದಲ್ಲ ಇದು. ಪೇಮೆಂಟ್ ತಿಂಗಳಿಗೆ ಒಂದು ಪೇಮೆಂಟ್ ಆಕತ್ರಿ.
ನಮಗ ಕಬ್ಬಿನ ಬೆಳೆ ಕಬ್ಬಿನಕ್ಕಿಂತ ಹೆಚ್ಚಿಗೆ ಇಳುವರಿ ನಮಗ ಈ ಒಂದು ಬೆಳೆ ಒಳಗೆ ಸಿಗಾಕತ್ತೈತ. ಬೆಳಗಾವಿ ಜಿಲ್ಲಾ ಬೈಲಹೊಂಗಲ ತಾಲೂಕಿನ ಹುಣಸಿಕಟ್ಟಿ ಗ್ರಾಮದ ಸುರೇಶ್ ಬಸಪ್ಪ ಹುಬ್ಬಳ್ಳಿ ಅನ್ನುವಂತ ಒಬ್ಬರು ರೈತರು, ನಾವು ಒಂದು ವಿಡಿಯೋನ ಮಾಡ್ಲಿಕ್ಕಂತ ಹೋಗಿದ್ವಿ. ಅವಾಗ ಅವರು ಈ ಒಂದು ಹೇಳಿಕೆನ ಕೊಟ್ರು. ಅದೇ ಸಮಯದೊಳಗ ಅವ್ರು ಹೇಳಿದ್ರು, ಕಬ್ಬಿಗೆ ಬಾಯ್ ತಾಳೆ ಗಿಡಕ್ಕೆ ಜೈ ಅಂತ ಹೇಳಿ. ಅಂದ್ರ ತಾಳೆ ಮರನ ಅವ್ರು ಬೆಳಿಲಿಕ್ಕೆ ಸ್ಟಾರ್ಟ್ ಮಾಡಿದ್ರಂತ. 2007ರಿಂತ್ರ ತಾಳೆ ಮರನ ಬೆಳಿಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಎಕರೆಗ ಅವರು ಸುಮಾರು ಲಾಭಗಳನ್ನ ಗಳಿಸ್ತಿದಾರಂತ. ಯಾಕ ಆ ಒಂದು ತಾಳೆ ಮರನ ಬೆಳಿಲಿಕ್ಕೆ ಸ್ಟಾರ್ಟ್ ಮಾಡಿದ್ರು ಮತ್ತೆ ಅದರಿಂದ ಆ ಯಾವ ತರ ಅವರು ಲಾಭನ ಗಳಿಸ್ತಿದಾರ ಅಂತೇಳಿ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾದಂತಹ ಮಾಹಿತಿನ ನಿಮಗ ಅವರ ಡೈರೆಕ್ಟ್ ಆಗಿ ಖುದ್ದಾಗಿ ಕೊಡ್ತೀವಿ. ವಿಡಿಯೋನ ಸ್ಕಿಪ್ ಮಾಡ್ಲಿಕ್ಕೆ ಹೋಗ್ಬೇಡ್ರಿ, ಕೊನೆಯವರೆಗೂ ವಿಡಿಯೋನ ನೋಡಿ, ಎಲ್ಲರಿಗೂ ಶೇರ್ ಮಾಡಿ.
ನಮಸ್ಕಾರ ರೀ, ನಾನು ಸುರೇಶ್ ಬಸಪ್ಪ ಹುಬ್ಬಳ್ಳಿ, ಊರು ಹುಣಸಿಕಟ್ಟಿ, ತಾಲೂಕು ಬೈಲಹೊಂಗಲ, ಜಿಲ್ಲಾ ಬೆಳಗಾವಿ. ನಾನು 1 ಎಕರೆ 30 ಗುಂಟೆ ಜಮೀನು, ಅಂದರೆ 2 ಎಕರೆಗೆ 10 ಗುಂಟೆ ಜಮೀನು ಇನ್ನೂ ಕಡಿಮೆ ಹತ್ರದ 10 ಗುಂಟೆ. ಇದ್ರಾಗ ತಾಳಿ ಗಿಡ ನಾಟಿ ಮಾಡಿದ್ದೆ ನಾವು. ಒಂದು 100 ಸಸಿ ಅದಾವ್ರಿ ಇವ. 2007, 2008ರಾಗ ನಾಟಿ ಮಾಡಿದೆ ಅದನ್ನು. ಅವಾಗಿಂದ ಅಂದ್ರೆ ಒಂದು 3 ವರ್ಷ ಅಂತರ್ ಬೇಸಾಯ ಮಾಡೀನಿ. ಮತ್ತು ಅವು ಗಂಡು ಹೂವು ಹೆಣ್ಣು ಹೂವು ಚಾಲು ಆದ ಕೂಡಲೇ ನಾವು ಅಂತರ್ ಬೇಸಾಯ ಸ್ಟಾಪ್ ಮಾಡಿದ್ವು. ಮುಂದೆ ನಮ್ಮ XXX ಕಂಪ್ನಿಯವ್ರು ಸ್ವಲ್ಪ ಎಲ್ಲ ಹೆಲ್ಪ್ ಹೇಳಿದ್ರು, ಹಿಂಗೆ ಮಾಡಿರಿ ಹಿಂಗೆ ಮಾಡಿರಿ ಎಲ್ಲ ಹೇಳ್ತಿದ್ರು ಅವರು. ಆ ಪ್ರಕಾರ ನಾವು ಮಾಡಿದ್ವು. ಹಣ್ಣು ಸ್ಟಾರ್ಟ್ ಆದ ಅಂತರ್ ಬೇಸಾಯ ಬಂದ್ ಮಾಡಿದ್ವು. ಬಂದ್ ಮಾಡಿದ ಬಳಿಕ ಮೊದಲನೇ ಸಲ 15 ಟನ್ 16 ಟನ್ ಇಳುವರಿ ಬಂತು. ತದನಂತರ ಅವಾಗಿಂದ ಇಲ್ಲಿ ತನಕ 23, 24, 23, 24 ಟನ್ ಪ್ರತಿ ವರ್ಷವೂ ನಮ್ದು ಹಣ್ಣು ಬರಕೊಂತ. ಮತ್ತು ಅವಾಗಿಂದಕ್ಕೆ ಇವಾಗಿಂದ ನೋಡ್ಬೇಕಾದ್ರೆ ಈಗಂತೂ ರೇಟ್ ಭಯಂಕರ ಫುಲ್ ಜಾಸ್ತಿ ಆಗೈತಿ. ಅದಕ್ಕೆ ಎಲ್ಲರೂ ಇದನ್ನು ಜಾಸ್ತಿ ಅಂದ್ರೆ 17,000 ರೂಪಾಯಿ ರೇಟ್ ಆಗೈತಿ ಈಗ. ಅದಕ್ಕೆ ಜಮೀನು ನೀರಾವರಿ ಇದ್ದ ರಗಡ್ ಮಂದಿ ಅದಕ್ಕೆ ಇದ್ದಿದ್ರಾಗ ಒಂದು ನಾಲ್ಕು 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 ಎಕರೆ 2 ಎಕರೆ ಇಂಥದ್ದು ಇದ್ದದ್ದನ್ನು ಚಂದ ಬೆಳೆಸಿಬಿಟ್ರೆ ಭಾಳ ಚಲೋ ಐತ್ರಿ ಅದು. ಅದನ್ನ ಇದನ್ನು ಮಾಡ್ಬೇಕ್ರಿ ಜನ ಎಲ್ಲ ಕರೆ ಅಂತಂದ್ರೆ. ಮತ್ತು ಇದ್ರಾಗ ಏನು ದೊಡ್ಡ ತಾಕತ್ಲೆ ಎಬ್ಸಾಡೋದು ದಗದಲ್ಲ ಇಲ್ಲ. 15 ದಿವ್ಸಕ್ಕೆ ಒಂದು ದಿವಸ ಹಣ್ಣು ಕಟಿಂಗ್ ಮಾಡೋದು, ಪೇಮೆಂಟ ತಿಂಗ್ಳಿಗೆ ಒಂದು ಪೇಮೆಂಟ್ ಆಕತ್ರಿ. ಆರಾಮ್ ಸರ್ ಮನ್ಯಾಗ ಕುಂತ್ಕೊಂಡು ಜೀವನ ಮಾಡ್ಬೋದು. ಈ ಸುಳ್ಳ ಕಳೆ ತೆಗಿಯ, ಗೊಬ್ಬರ ಕಟ್ಟ, ಹೊರ ಇಳುವ ಅಂದ್ರೆ ಕಬ್ಬಿನಾಗಂತ ತೆಗೆದಲ್ಲ ಇದು. ಇದೊಂದು ಇದಕ್ಕೆ ಮಾಡ್ಕೊಂಡು ಡ್ರಿಪ್ ಮಾಡ್ಕೊಂಡು ಆರಾಮ್ ಸರ್ ನೀರು ಹಚ್ಕೊಂಡು ಹೋಗಿಬಿಡೋದು ರೀ. ಭಾಳ ಚಲೋ ಐತೆ ನೋಡ್ರಿ. ಹೆಂಗೆ ರೈತರೆಲ್ಲ ಮಾಡಬೇಕು. ಅಟ್ಟಿನ ಮೇಲೆ ಹೇಳ್ಬೇಕಾರೆ ಕಬ್ಬಿಗೆ ಬಾಯ್ ಬಾಯ್, ತಾಳೆ ಗಿಡಕ್ಕೆ ಜೈ ಜೈ ಅಂತೇಳಿ ಇನ್ನೊಮ್ಮೆ ಹೇಳ್ತೇನೆ ರೀ. ಮತ್ತೇನ ಮಾಡುವಂಥ ಬೆಳೆ ಭಾಳ ಚಂದ ಅದು ಮಾಡ್ಬೇಕು ಅದನ್ನು.
ನೋಡಿದ್ರಲ್ಲ ರೈತ ಬಾಂಧವರೇ, ಯಾವ ತರಹ ಸುರೇಶ್ ಬಸಪ್ಪ ಹುಬ್ಬಳ್ಳಿಯವರು ಒಂದು ಈ ತಾಳೆ ಮರಣವನ್ನ ಬೆಳೆದು ಆದಾಯವನ್ನ ಗಳಿಸ್ತಿದ್ದಾರೆ ಅಂತ ಹೇಳಿ. ಸೊ ಹಾಗಾಗಿ ಎಲ್ಲರೂ ಯಾರೇ ಆದ್ರೂ ಒಂದೇ ಬೆಳೆ ಮೇಲೆ ಕಾನ್ಸಂಟ್ರೇಟ್ ಆಗ್ಬಾರ್ದು. ಅಂದ್ರೆ ನಾನು ಇದೊಂದೇ ಬೆಳೆ ಬೆಳಿತೇನೆ ಅಂತೇಳಿ ಇವ್ರ ತರ ಬೇರೆ ಬೇರೆ ವಿಚಾರ ಮಾಡಿ, ಈಗ ಇವರು 2007ರೊಳಗ ವಿಚಾರ ಮಾಡಿದ್ರು, ಇವಾಗ ಅದ್ರ ಲಾಭನ ತಿನ್ನಕತ್ತಾರೆ. ಸೊ ಹಂಗ ನಾವು ಏನಾದ್ರು ಒಂದು ಬೇರೆ ಒಂದು ವಿಚಾರ ಮಾಡ್ಬೇಕಾಗ್ತದೆ. ಅದನ್ ಬಿಟ್ಟು ಒಂದೇ ಬೆಳೆ ಮೇಲೆ ಕುಂದ್ರಕ್ ಹೋಗ್ಬಾರ್ದು ಅನ್ನೋದಕ್ಕೆ ಉದಾಹರಣೆ ಇವರು ಸುರೇಶ್ ಬಸಪ್ಪ ಹುಬ್ಬಳ್ಳಿಯವರು ಏನಿದಾರಲ್ಲ, ಉತ್ತಮವಾದಂತ ಉದಾಹರಣೆ. ಸೊ ಹೀಗೆ ಬೇರೆ ಬೇರೆ ಕಂಟೆಂಟ್ಗಳಿಗಾಗಿ, ಉತ್ತಮ ವಿಡಿಯೋಗಳಿಗಾಗಿ ನಮ್ಮ Shree Adishakti Agri information channel ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಧನ್ಯವಾದಗಳು.